ಅಶ್ವಿನ್ ಗೌಡ್ರೆ, ಎರಡು ರಾಷ್ಟ್ರೀಯ ಪಕ್ಷಗಳು, ನಿಮ್ದು ಒಂದು ಕುಟುಂಬ ಅದರ ನಿಯಂತ್ರಣದಲ್ಲಿದ್ದರೆ ಒಂದೇ ಟೀಮಾಗಿ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಪಾಪ ಅವ್ರ ಕಷ್ಟ ಇರುತ್ತೆ
ಅಲ್ವಾ ಸರ್? ನೂರ ಮೂವತ್ತಾರು ನೂರ ಮೂವತ್ತೇಳು
ಅಲ್ವಾ? ಮತ್ತೆ ಹೌದು,
ನೂರ ಮೂವತ್ತೆಂಟು
ಸಂಖ್ಯೆ
ಪ್ರಾಬ್
ಆಯ್ತು,
ಇಟ್ಕೊಂಡು, ಹಾಂ ನೂರ ಮೂವತ್ತೇಳು ಸಂಖ್ಯೆ ಇಟ್ಕೊಂಡು
ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅದು. ಹ್ಞೂ
ನೂರ ಮೂವತ್ತೆಂಟು ಆಯ್ತು ಈಗ.
ನಾವು ಹೆಂಗೆ ಅಂದ್ಕೊಂಡಿದ್ದ ಅಂದರೆ ರವೀಂದ್ರ ಸರ್, ನಮ್ಮ ರಾಹುಲ್ ಗಾಂಧಿ ಅವರು ಹೇಳೋರು, ಇದರ ಆಲೂ ಡಾಲು ಉದರ್ ಸೋನಾ ನಿಕಾಲು ಅನ್ನಂಗೆ. ನಮ್ಮ ಮಾನ್ಯ DK Shivakumar ಅವರು ಹೇಳೋರು, ಈ ಕಡೆಯಿಂದ ಟನಲ್ ಹೊರಗಡೆ ಹೋದರೆ ನೀವು ಆ ಕಡೆ ಮಾರತಳ್ಳಿ ಕಡೆ ಬರ್ತೀರಾ ಅಂತ. ನಿಜವಾಗ್ಲೂ ಆಸೆ ಇಟ್ಟಿದ್ರು ಜನ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ ಅಂತ. ನಾನು ಹೇಳೋಕೆ ಹೋಗಲ್ಲ. ಡಿ ವಿ ಗುಂಡಪ್ಪನವ್ರು ಒಂದು ಮಾತು ಹೇಳಿದ್ದಾರೆ, ಇವತ್ತಿಗೆ ಸಿದ್ದರಾಮಣ್ಣಂಗೂ ಡಿ ಡಿ ಕೆ ಶಿವಕುಮಾರ್ಗೂ ನಿಜವಾಗ್ಲೂ ನೂರಕ್ಕೆ ನೂರಷ್ಟು ಹೊಂದ್ಕೊಳ್ಳುತ್ತೆ.
ಹ್ಞೂ
ನಾವು ಲೋಕೋದ್ಧಾರಕ್ಕಾಗಿ ಕೆಲಸ ಮಾಡುತ್ತಿದ್ದೀವಿ ಅಂತ ಭಾವಿಸಿಕೊಳ್ಳೋಕೆ ಹೋಗಬೇಡಿ.
ಹ್ಞೂ
ನಮ್ಮ ಕೆಲಸ ನನ್ನ ಏಳಿಗೆಗೆ, ನನ್ನ ಸಂಸಾರಕ್ಕೆ, ನನ್ನ ಒಂದು ಪ ಒಂದು ಬಾಳಿಗೆ, ಒಂದು ಸಫಲತೆಗೆ ಅಂತ ತಿಳ್ಕೊಳ್ರು ಅನ್ನಂಗೆ ಮಾನ್ಯ DK Shivakumar ಅವರು ಅವರ ಏಳಿಗೆ ಹೆಂಗೆ ಮಾಡ್ತಿದ್ದಾರೆ, ಮಾನ್ಯ ಸಿದ್ದರಾಮಣ್ಣ ಅವರು ಅವ್ರ ಏಳಿಗೆ ಹೆಂಗೆ ಮಾಡ್ತಿದ್ದಾರೆ. ಕ್ವೈಟ್ ಕಾಮನ್ ಅನ್ನಂಗೆ ಹೇಳಂಗಿಲ್ಲ ಸರ್. ಕಾಂಗ್ರೆಸ್ನವ್ರು ಹೇಳಿದ್ರು ಇದು ಕ್ವೈಟ್ ಕಾಮನ್ ಅಲ್ವೇ ಅಲ್ಲ. One thirty six, one thirty seven, one thirty eight number ಇದೆ ಅಂದಾಗ ನಿಜವಾಗ್ಲೂ ಒಬ್ಬ ನಾಯಕತ್ವ ನಾಯಕತ್ವದಲ್ಲೇ ಇರಬೇಕು. ಜನರು ಅದು ಆಸೆ ಪಡ್ತಾರೆ. ನಮಗೇನು ಸರ್, DK Shivakumar ಅವರು ಸಿ ಎಮ್ ಆದ್ರೇನು, ಮಾನ್ಯ ಸಿದ್ದರಾಮಣ್ಣ ಅವರು ಸಿ ಎಮ್ ಆಗಿ ಅವರೇ ಉಳ್ಕೊಂಡ್ರೇನು, ಜನರ ಗದಿ ಕೆಲಸ ಅಭಿವೃದ್ಧಿ ಕೊಡಿ ಆಗ್ಲಿಲ್ವಾ ಜನರು ಬರತ್ತೆ ಇದರಲ್ಲಿ ಮಾಡ್ತಾರೆ.
ಅಲ್ಲಿ ಅವ್ರು ಯಾರು ಮುಖ್ಯಮಂತ್ರಿ ಆದರೂ ನೇರ ಪರಿಣಾಮ ಬೀರೋದು ನಿಮ್ಮ ಪಾರ್ಟಿ ಮೇಲೆ.
ಅಲ್ಲಿ ನಮ್ಮ ಪರಿಣಾಮ ಏನಕ್ಕೆ ಬೀರುತ್ತೆ ಅಂತಲೂ ಹೇಳ್ತೀನಿ ಪ್ರಶಾಂತ್ ಸರ್.
ಡಿ ಕೆ ಶಿವಕುಮಾರ್ ನಾಳೆ ಮುಖ್ಯಮಂತ್ರಿ ಆದರೆ ನಿಮ್ಮ ಪಾರ್ಟಿ ಮೇಲೆ ಪರಿಣಾಮ ಬೀರಲ್ವಾ?
ನೋಡಿ ಸರ್, ಒಟ್ಟಿಗೆ ಒಟ್ಟಿಗೆ ತೀರ್ಮಾನ ಎಲ್ಲಿ ಸರ್? ಹೋಮ್ ಮಿನಿಸ್ಟ್ರು ಲೆಕ್ಕಕ್ಕಿಲ್ಲ ಡಿ ಸಿ ಎಮ್ಗೆ. ಸಿ ಎಮ್ದು ಎಷ್ಟೋ ಕೆಲಸಗಳು ಡಿ ಸಿ ಎಮ್ ಅವರೇ ವಿತೌಟ್ ಕನ್ಸರ್ನ್ ಮಾಡ್ತಿದ್ದಾರೆ. ಎಲ್ರಿಗೂ ಮಾಹಿತಿಗಳು ಬರ್ತಿದೆ, ಬಲ್ಲ ಮಾಹಿತಿಗಳು ಅಂತ ಹೇಳಂಗಿಲ್ಲ, ಅದು ಗೊತ್ತಿದೆ. ಹಾಗಾಗಿ ಇಲ್ಲಿ ಕೇಳೋದೇನಂತ ಅಂದರೆ, ಇಷ್ಟು ದೊಡ್ಡ ನಂಬರಲ್ಲಿ ಕಾಂಗ್ರೆಸ್ಸಲ್ಲಿ ಈ ಮಟ್ಟಕ್ಕೆ ಒಂದು ಮುಕ್ಕಾಲು ವರ್ಷಕ್ಕೆ ಕಿತ್ತಾಡ್ತಿದ್ದೀರಾ ಅನ್ನೋದು. ಯಾಕೆಂದರೆ ನಾವೀಗ ಹೇಳಕ್ಕೆ ಹೋಗಲ್ಲ, ಸಮಸ್ಯೆಗಳು ಎಲ್ಲಿ ಹೋಗಿದೆ ಏನಂತ ಹೇಳೋ ಅವಶ್ಯಕತೆ ಇಲ್ಲ. ನೀವು ದಿನ ಬೆಳಿಗ್ಗೆ ಆದರೂ ಹೇಳ್ತಾ ಇರ್ತೀರ ಜನಕ್ಕೆ, ಜನಕ್ಕೆ ಅದು ಅವ್ರಿಗೆ ಜನಕ್ಕೆ ಬಿಟ್ಟಿದ್ದು. ಪ್ರಾಬ್ಲಮ್ ಇಲ್ಲಿ ಇರೋದು ಇಷ್ಟೇ ಸರ್, ನೂರ ಮೂವತ್ತೇಳು ನೂರ ಮೂವತ್ತೆಂಟು ತಗೊಂಡಂಥ ನಂಬರು ಇನ್ನೂ ಒಂದು ಮುಕ್ಕಾಲು ವರ್ಷಕ್ಕೆ ಈ ರೀತಿ ಕಿತ್ತಾಡ್ತಾ ಹೋಗ್ತಿದ್ರೆ ನೀವು ಯಾವ ಇದು ಲೋಕೋದ್ಧಾರಕ್ಕೆ ಮಾಡ್ತಿದ್ದೀರಾ? ನಿಮ್ಮ ನಿಮ್ಮದಕ್ಕೆ ಮಾಡ್ಕೊತಿದ್ದೀರಾ? ಒಂದು ಕಡೆ ಒಕ್ಕಲಿಗರು ಒಂದು ಲಿಂಗಾಯತನ ಕೀತಿ ಎಸ್ತಿದ್ದೀರಾ, ಒಂದು ಕಡೆ ಐಂದನ ಒಂದು ಟೀಮ್ ಮಾಡ್ಕೊತಿದ್ದೀರಾ, ಒಂದು ಸಮಾಜದವರು ಲೆಕ್ಕಕ್ಕಿಲ್ಲ. ಇದೆಲ್ಲ ರಾಜಕೀಯದಲ್ಲಿ ಬ ಬೇಕಾ ಅವ? ಏಕೆ ಅಂದರೆ ಇಷ್ಟು ದೊಡ್ಡ ಸಂಖ್ಯೆ ನಿಮಗೆ ಕೊಟ್ಟಿರೋದಕ್ಕೆ ಸಂಖ್ಯೆ ಬೇಕು. ಏನಾದ್ರು ಜಾಸ್ತಿ ಕೇಳೋಕೆ ಹೋದರೆ ಕುಮಾರಣ್ಣ ಅವರಿಂದನೇ ಇದೆಲ್ಲ ಆಗ್ತಿರೋದು ಅಂದ್ಬಿಡ್ತಾರೆ ಸರ್. ಕಾಂಗ್ರೆಸ್ ಅವರು ನೋಡಿ, ನೀವು ಯಾವುದು ಕೇಳಿದ್ರು ಕುಮಾರಣ್ಣ ಅವರಿಂದನೇ ಆಗ್ತಾರೆ. ಹಾಗಾಗಿ ನಮಗೆ ಬೇಕಿಲ್ಲ, ನೀವು ಯಾರನ್ನಾದರೂ ಸಿ ಎಮ್ ಮಾಡ್ಕೊಳ್ಳಿ, ಯಾರನ್ನಾದರೂ ಡಿ ಸಿ ಎಮ್ ಮಾಡ್ಕೊಳ್ಳಿ. ಕೊನೆಗೆ ಸರ್ ಇನ್ನೊಂದು ಗೊತ್ತಾ ನಿಮಗೆ, ಮೂಲಗಳು ಇವತ್ತು ಮ ಡಿ ಬ P C C ಪ್ರೆಸಿಡೆಂಟ್ದು ಬುಡಕ್ಕೆ ಒಡ ಟಚ್ ಮಾಡಿದ್ರೆ ಸ್ವಲ್ಪ ಶೇಕ್ ಆಗ್ತಾರೆ, ಸ್ವಲ್ಪ ಸದ್ಯಕ್ಕಿರೋಣ ಅಂತ ಇದೆಲ್ಲ ನಡೀತಾ ಇದೆ. ನೀವು ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ.
Okay,
ನೀವು ಇನ್ಫಾರ್ಮೇಷನ್ ಮಾಧ್ಯಮದವರು ಫಸ್ಟ್ ಏಡ್ ಇನ್ಫಾರ್ಮೇಷನಲ್ಲಿ ಇರ್ತೀರ. ಈ ಅಧ್ಯಕ್ಷ ಸ್ಥಾನಕ್ಕೆ ಸ್ವಲ್ಪ ಟಚ್ ಮಾಡಿದ್ರೆ ಅವರು ಸ್ವಲ್ಪ ತಗ್ತಾರೆ. ನಮ್ಮ ಕೆಲಸಗಳಿಗೆ ಹೇಳಿದ್ನಲ್ಲ, ಡಿ ವಿ ಜಿ ನಮ್ಮ ಗುಂಡಪ್ಪನವ್ರು ಹೇಳಿದಾರಲ್ಲ ಹಂಗೆ ಅವರವರ ಸಫಲತೆಗೆ ಅವರವರ ಏಳಿಗೆಗೆ ಮಾಡ್ಕೊಂಡು ಹೋಗೋಣ. ರಾಜಣ್ಣ ಅವರು ನಾನು ಬೇಕಾದ್ರೆ ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ಅರ್ಥ ಏನು? ನಾನು ಅಧ್ಯಕ್ಷ ಆದರೆ ನಾನು ರಾಜೀನಾಮೆ ಕೊಡ್ತೀನಪ್ಪ ಅನ್ನೋ ಮಟ್ಟಕ್ಕೆ ಹಿರಿಯವರು ಹೇಳ್ತಿದ್ದಾರೆ. ಹಾಗಾಗಿ ನಮಗೆ ನಿಮ್ಮ ಆಂತರಿಕ ವಿಚಾರಕ್ಕೆ ನಾವು ಬರೋರಲ್ಲ, ಒಗ್ಗಟ್ಟಿಲ್ಲ ಅಂತ ನೀವು ಹೇಳಿದ್ರಿ, ಖಂಡಿತ ಇದು ನಾವು ಒಪ್ಪಲ್ಲ. ಇನ್ನೊಂದು ಹೇಳಿದ್ರಿ ಕ್ವೈಟ್ ಕಮ್ ಅನ್ನೋದು ಇದು ಆಗಲೇಬಾರ್ದು. ಇಷ್ಟು ನಂಬರ್ ಇದ್ದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಅವರು ಮಾಡಿ ತೋರಿಸಿ ಜನಗಿರಿ ಜನರೇ ಶಬಾಷ್ಗಿರಿ ಕೊಡ್ತಾರೆ. ನೀವು ಅದನ್ನು ಮಾಡಲ್ಲ ಅಂತಂದರೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಪುನಃ ಹೇಳಿದ್ರೆ ಹೇಳಿದ್ನಲ್ಲ ಸರ್, ವಿರೋಧ ಪಕ್ಷದವ್ರಿಗೆ ಮಾಡೋ ಕೆಲಸ ಎಲ್ಲ ಈ ಥರದ್ದೆಲ್ಲ ಹೇಳ್ತಿದ್ದಾರೆ, ನಮಗೆ ಬೇಕಾಗಿಲ್ಲ ಸರ್. ನಿಮ್ಮ ನಿಮ್ಮ ಏಳಿಗೆಗಳಿಗೆ ಮಾಡ್ಕೊಳ್ತಿದ್ದೀರಾ. DK Shivakumar ಅವರಾದ್ರೂ ಇರಲಿ, ಮಾನ್ಯ ಸಿದ್ದರಾಮಣ್ಣನಾದ್ರೂ ಇರಲಿ, ಯಾರಾದ್ರೂ ಇರಲಿ ಸರ್. ನಾನು ಹೇಳಿದ್ನಲ್ಲ, ಈ ಕಡೆ ಟನಲ್ಲಿಂದ ಆ ಕಡೆ ಟನಲ್ಗೆ ಬರೋಂಥದ್ದು ಒಂದು ಬ್ರ್ಯಾಂಡ್ ಬೆಂಗಳೂರು ಮಾಡಿ ಬಿಟ್ಟರೆ ನಿಮ್ಮ ಬ್ರ್ಯಾಂಡ್ ಮಾಡ್ತೀನಿ, ಕೈಗಾರಿಕೆಗಳನ್ನ ತರ್ತೀನಿ, ನೀರಾವರಿ ಯೋಜನೆಗಳನ್ನ ತರ್ತೀವಿ ಅಂತ ಹೇಳ್ತಿದ್ರಲ್ಲ,
so basically your point is ಈ ಬಣ ಬಡಿದಾಟದಿಂದಾಗಿ ಅಭಿವೃದ್ಧಿಗೆ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ.
ಖಂಡಿತ ಸರ್, ನಿಜವಾಗ್ಲೂ ಸಮಸ್ಯೆ ಆಗಿದೆ sir.
Point take point take.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.